Hello guys, hello everyone, ಎಲ್ಲರೂ ಹೇಗಿದ್ದೀರಾ? ಓಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಇವತ್ತಿನ ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ, ಅಪ್ಪನ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗಿರೋದ್ರಿಂದ ಹೆಚ್ಚಾಗಿ ಅವ್ರಿಗೆ ನಾನು ಟೈಮನ್ನು ಕೊಟ್ಟು ಅವ್ರ ಕಡೆ ಗಮನ ಕೊಟ್ಟು ಅವರನ್ನು ನೋಡ್ಕೊಳ್ತಾ ಇರೋದ್ರಿಂದ ಟೈಮ್ ಸಿಗದೆ ಇರೋ ಕಾರಣ ಯಾವುದೇ ರೀತಿ ವ್ಲಾಗನ್ನು ಕನ್ಸಿಸ್ಟೆನ್ಸಿಯಾಗಿ ಹಾಕೋಕ್ಕಾಗ್ತಾ ಇಲ್ಲ ಅಂತ. ಆ್ಯಂಡ್ ಅದ್ರ ಜೊತೆಗೆ ಪರ್ಸ್ನಲ್ ಇಶ್ಯೂಗಳು ಆ್ಯಂಡ್ ಪರ್ಸ್ನಲ್ ತೊಂದರೆಗಳು ಕೂಡ ಇರೋದ್ರಿಂದ ಅದನ್ನೆಲ್ಲನೂ ಫೇಸ್ ಮಾಡಿಕೊಂಡು ಯೂಟ್ಯೂಬ್ ಕಡೆ ಗಮನ ಕೊಟ್ಟು ವೀಡಿಯೋಸ್ಗಳನ್ನು ಶೇರ್ ಮಾಡೋದಕ್ಕೆ ಸಮಯ ಸಿಗದೇ ಇರೋ ಕಾರಣ ಈ ರೀತಿ ವಾರಕ್ಕೆ ಒಂದು ಎರಡು ಹಾಕೋ ಪ್ರಯತ್ನನ ಮಾಡ್ತಾ ಇದ್ದೀನಿ ಅಂತ ಹೇಳ್ಬೋದು. ಆ್ಯಂಡ್ ಇದನ್ನೆಲ್ಲ ಹೇಳ್ತಾ ಇವತ್ತಿನ ವ್ಲಾಗಲ್ಲಿ ನಾ ಹೇಳ್ದಂಗೆ ಅಪ್ಪನಿಗೆ ಹುಷಾರಿಲ್ಲದ ಕಾರಣ ನಾವು ಅಪ್ಪನ ಆರೋಗ್ಯದ ಸಲುವಾಗಿ ಅವ್ರಿಗೆ ಹುಷಾರಾಗಬೇಕು ಅಂತ ಹೇಳಿ ತುಂಬ ಜನದ ಹತ್ರ ಕೇಳಿ ಈ ಒಂದು ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಅದೇ ಪಳಮ್ನೇರಿ ಅಂತ, ವಿರೂಪಾಕ್ಷಪುರಂ ಅಂದರೆ ಆಂಧ್ರ ಕುಪ್ಪಂ ಹತ್ರ ಬರುತ್ತೆ. ನಮ್ಮ ಒಂದು ಜಾಗದಿಂದ ಆ ಒಂದು ಜಾಗಕ್ಕೆ ಹೋಗಬೇಕಂದ್ರೆ ಇನ್ನೂರು ಕಿಲೋಮೀಟರ್ ಇರೋದ್ರಿಂದ ನಾವು ಮಧ್ಯರಾತ್ರಿ ಒಂದು ಗಂಟೆಗೇ ಮನೆ ಬಿಟ್ವಿ. ಸೊ ಇಲ್ಲಿ ನೋಡ್ಬೋದು, ನಾವಿಲ್ಲಿ ಜಾಗಕ್ಕೆ ತಲುಪಿದಾಗ ಬೆಳಗಿನ ಜಾವ ನಾಲ್ಕೂವರೆ ಆಗಿತ್ತು. ಸೊ ಅಷ್ಟೊತ್ತಿಗೆ ಎಷ್ಟು ಜನ ಬಂದಿದ್ದಾರೆ ಅಂತ ಹೇಳಿ. ಸೊ ಇಲ್ಲಿ ಮೂಲವ್ಯಾಧಿ ಆಯುರ್ವೇದಿಕ್ ಔಷಧಿಯನ್ನು ಕೊಡೋದ್ರಿಂದ ಇಲ್ಲಿ ಕೆಲವೊಬ್ಬರಿಗೆ ಅಂದರೆ ಪ್ಯಾರಾಲಿಸಿಸ್ ಅಂದರೆ ಕೈಯಲ್ಲಿ ಅಸ್ವಸ್ಥ ಆದವ್ರಿಗೆ ಅಥವಾ ಈ ಲಕ್ವಾಯಿ ಹೊಡೆದವ್ರಿಗೆ, ಕೈ ಕಾಲುಗಳಲ್ಲಿ ಯಾವುದೇ ರೀತಿ ಸ್ವಾಧೀನ ಇಲ್ಲದಾಗ, ಕೈ ಕಾಲು ಯಾವುದೇ ರೀತಿ ಮೂವ್ಮೆಂಟ್ ಶೇಕ್ ಮಾಡದೆ ಇಲ್ದಾಗ ಆ ರೀತಿ ಒಂದು ಕಾಯಿಲೆಗಳಿಗೆ ಈ ಒಂದು ಜಾಗದಲ್ಲಿ ಅದ್ಭುತವಾಗಿ ನೋಡ್ತಾರೆ. ಈ ಒಂದು ಕಾಯಿಲೆ ಬೇಗ ಗುಣವಾಗುತ್ತೆ ಅನ್ನೋ ಕಾರಣ ಇಲ್ಲಿಗೆ ಕರ್ಕೊಂಡು ಬಂದಿದ್ದೀವಿ. ಆ್ಯಂಡ್ ಅಪ್ಪನಿಗೆ ಮೇಜರ್ಲಿ ಏನಾಗಿದೆ ಅಂತ ಹೇಳೋದಾದರೆ ಅವ್ರಿಗೆ ಶುಗರ್ ಬಿ ಪಿ ಇದೆ. ಸೊ ಶುಗರ್ ಜಾಸ್ತಿ ಆಗಿರೋದ್ರಿಂದ ಬಲಭಾಗದ ಹೆಬ್ಬೆರಳು ಹಾಗೆ ತೋರ್ಬೆರಳು ಯಾವುದೇ ರೀತಿ ಮೂಮೆಂಟ್ ಇಲ್ಲ. ಅವ್ರಿಗೆ ಯಾವುದೇ ರೀತಿ ವಸ್ತುಗಳನ್ನು ಹೋಲ್ಡ್ ಮಾಡೋದಕ್ಕಾಗ್ತಿಲ್ಲ ಅಥವಾ ಅವರೇ ಸ್ವತಃ ಊಟ ಮಾಡೋದಕ್ಕೂ ಕೂಡ ಆಗ್ತಾಯಿಲ್ಲ. ಸೊ ಹಾಗಾಗಿ ಈ ಒಂದು ಕಾರಣಕ್ಕೆ ನಾವು ಇಲ್ಲಿಗೆ ಕರ್ಕೊಂಡು ಬಂದಿರೋದು, ಮತ್ತಿನ್ಯಾವುದೇ ಕಾರಣ ಅಲ್ಲ. ಬಟ್ ಅದೇ ಒಂದು ಕಾರಣ ಅಪ್ಪನಲ್ಲಿ ನಾವು ನೋಡೋದಕ್ಕೆ ತುಂಬಾ ನೋವು ಪಡ್ತೀವಿ. ಯಾಕಂದರೆ ಆ ಒಂದು ಕೈ ಸಾವಿರಾರು ಜನಕ್ಕೆ ಅನ್ನ ಹಾಕಿದಂಥ ಕೈ, ಸಾವಿರಾರು ಜನಕ್ಕೆ ಒಳ್ಳೆಯದನ್ನು ಮಾಡಿದಂತಹ ಕೈ. ಸೊ ನಮ್ಮಪ್ಪನ ಪಾಲಿಸಿ ಏನಂತ ಹೇಳಿದ್ರೆ, ಮನೆ ತನಕ ಯಾರೇ ಬರಲಿ, ನಮಗಿಲ್ದಿದ್ರು ಮತ್ತೊಬ್ರಿಗೆ ನಾವು ಹೊಟ್ಟೆ ತುಂಬ ಊಟವನ್ನು ಹಾಕಿ ಕಳಿಸ್ಬೇಕು ಅಂತ. ಸೊ ಅವ್ರಿಗೆ ಯಾಕಪ್ಪ ಈ ರೀತಿ ಆಯಿತು ಅನ್ನೋ ಒಂದು ನೋವು ಚಿಂತನೆಯಲ್ಲಿ ಖಂಡಿತವಾಗ್ಲೂ ನಾವಿದ್ದೀವಿ. ಸೊ ಅದರಿಂದ ಆಚೆ ಬರಬೇಕು ಅಂತ ಹೇಳಿದ್ರೆ ಅಪ್ಪ ಗುಣವಾಗಬೇಕು ಅಷ್ಟೇ ನಮ್ಮ ಒಂದು ಉದ್ದೇಶ, ಅಥವಾ ಆ ಒಂದು ನಿರೀಕ್ಷೆಯಲ್ಲೇ ನಾವು ಕೂಡ ಇದ್ದೀವಿ.
ಅಪ್ಪ ಟ್ರೀಟ್ಮೆಂಟ್ಗೆ ಹೋಗಿರೋ ಸಮಯದಲ್ಲಿ ಕೆಲವೊಬ್ಬರನ್ನ ನಾನಲ್ಲಿ ಮಾತಾಡಿಸ್ದೆ, ಯಾವ ರೀತಿ ಇಲ್ಲಿ ಬೇಗ ಗುಣವಾಗ್ತಾರೆ, ಏನಿಲ್ಲಿ ಮುದ್ ಮುಖ್ಯ ಉದ್ದೇಶ ಇಷ್ಟು ಜನ ಬರೋದಕ್ಕೆ ಕಾರಣ ಅಂತ. ಇವರು ಸುಮಾರು ತಲೆಮಾರು ವರ್ಷಗಳಿಂದ ಈ ಒಂದು ಔಷಧಿನ ಕೊಡ್ತಾ ಬರ್ತಾ ಇದ್ದಾರೆ. ಸೊ ಈ ಒಂದು ಔಷಧಿ ಈ ಒಂದು ಜಾಗದಲ್ಲಿ ಮಾತ್ರ ಸಿಗುವಂಥದ್ದು, ಅಂದರೆ ವಿರೂಪಾಕ್ಷಪುರಂ ಪಳಂನರಿಯಲ್ಲಿ ಮಾತ್ರ ಸಿಗುವಂಥದ್ದು. ಸೊ ಇವರು ಪ್ರಮುಖ ವ್ಯಕ್ತಿ ಯಾರು ಅಂತ ಹೇಳಿದ್ರೆ ಮೋಹನ್ ರಾವ್ ಅಂತ. ಸೊ ಇವರ ಆರೋಗ್ಯ ಕೇಂದ್ರ ಬೆಂಗಳೂರಲ್ಲಿ ಯಾವುದೇ ಬ್ರಾಂಚಲ್ಲೂ ಇಲ್ಲ. ಆ್ಯಂಡ್ ಇವರ ಒಂದು ಔಷಧಿ ಕೂಡ ಯಾವುದೇ ರೀತಿ ಕೊರಿಯರ್ ಕೂಡ ಮಾಡಲ್ಲ. ಆ್ಯಂಡ್ ಯಾವುದೇ ರೀತಿ ಮಾರಾಟ ಕೂಡ ಇಲ್ಲಿಂದ ತೊಗೊಂಡೋಗಿ ಬೇರೆ ಇನ್ನೆಲ್ಲೂ ಮಾಡೋದಿಲ್ಲ. ಸೊ ಈ ಒಂದು ಜಾಗದಲ್ಲಿ ಮಾತ್ರ ಇವರು ಕೊಡುವಂತಹ ಔಷಧಿ ಸಿಗುವಂಥದ್ದು ಆ್ಯಂಡ್ ನೋಡುವಂಥದ್ದು. ಆ್ಯಂಡ್ ನಾನೊಬ್ಬ ಅಂಕಲ್ನ ಮಾತಾಡಿಸ್ದೆ, ಅವ್ರು ಏನು ಹೇಳಿದ್ರು ಕೇಳಿ.
ಯಾವ ದಿನ ತುಂಬ ಜಾಸ್ತಿ ಇರ್ತಾರೆ? ಡೈಲಿ ಇರ್ಪಾಂಗ್ಲಾ? ಸನ್ನಿ ಇದು ಸಂಡೇ ಸಂಡೇ ಜಾಸ್ತಿ.
ಬರ್ರಿ ಬೇಗ ತಗೊಂಡು.
ಸೊ ಅಪ್ಪ ಟ್ರೀಟ್ಮೆಂಟ್ಗೆ ಹೋಗಿದ್ದಾರೆ. ಸೊ ಫಸ್ಟಿಗೆ ಒಂದು ಸ್ವಲ್ಪ ಔಷಧಿ ಕೊಡ್ತಾರೆ. ಸೊ ಅದಾದಮೇಲೆ ರೈಸ್ ತಿನ್ನಬೇಕು, ಮತ್ತೆ ಔಷಧಿ ಕೊಡ್ತಾರೆ. ಅದಾದಮೇಲೆ ಕಂಪ್ಲೀಟ್ ಟ್ರೀಟ್ಮೆಂಟ್ ಮುಗಿಯುತ್ತೆ ಅಂತ ಇನ್ಫಾರ್ಮೇಷನ್ ಇದೆ ನಮಗೆ. ಸದ್ಯಕ್ಕೆ ಹೋಗಿದ್ದಾರೆ. ಹೋಗಿ ಆಲ್ಮೋಸ್ಟ್ ಒಂದೂವರೆ ಗಂಟೆನೇ ಆಯಿತು. ವೆಯ್ಟ್ ಮಾಡ್ತಾ ಇದ್ದೀವಿ. ಟಿಫನ್ ಆಯಿತು. ಸಿಕ್ಕಾಪಟ್ಟೆ ಜನ.
ಆ್ಯಂಡ್ ಇಲ್ಲೇನು ನೋಡ್ತಾ ಇದ್ದೀರಾ, ಈ ಒಂದು ಮನೆ ಹಾಗೆ ಔಷಧಿ ಕೊಡೋ ಜಾಗ ಅಂತ ಹೇಳ್ಬೋದು. ಯಾಕಂದರೆ ಇಲ್ಲೇ ಎಲ್ಲರೂ ಹೋಗಿ ಟೋಕನ್ ಅಥವಾ ಔಷಧಿ ತೊಗೊಂಡ ತೊಗೊಳ್ಳುವಂಥ ಜಾಗ. ಆ್ಯಂಡ್ ಇಲ್ಲೆಲ್ಲ ಏನಂತ ಹೇಳಿದ್ರೆ ಈಗೇನು ನೋಡ್ತಿದ್ದೀರಾ, ಸೊ ಇಲ್ಲಿ ಯಾರಿಗೆ ತುಂಬಾ ಆಗೋದಿಲ್ಲ ಅಲ್ಲಿ ತನಕ ಹೋಗಿ, ಅಂದರೆ ಔಷಧಿ ಕೊಡೋ ಜಾಗ ತನಕ ಹೋಗಿ ತೊಗೊಳಕ್ಕಾಗಲ್ಲ ಅಂದರೆ ಇಲ್ಲೇ ಪೇ ಮಾಡಿ ಆ ಔಷಧಿನ ತೊಗೊಳ್ಬೋದು. ಸೊ ಫಸ್ಟ್ ರೌಂಡಿಗೆ ಸ್ವಲ್ಪ ಔಷಧಿ ತೊಗೊಂಡಾದಮೇಲೆ ಸ್ವಲ್ಪ ಅಕ್ಕಿನ ಕೊಡ್ತಾರೆ. ಅದಾದಮೇಲೆ ಅಲ್ಲೇ ಸಿಗುವಂತಹ ಕ್ಯಾಂಟೀನಲ್ಲಿ, ಅಂದರೆ ಇಷ್ಟು ಜಾಗಕ್ಕೂ ಒಂದೇ ಕ್ಯಾಂಟೀನ್ ಇರೋದು ಇಲ್ಲಿ. ಸೊ ಅರ್ಥ ಮಾಡ್ಕೊಳ್ಳಿ ಎಷ್ಟು ಅವರ ಹ್ಯಾಂಡ್ ಓವರಲ್ಲಿ ಒಂದು ಜಾಗ ಇದೆ ಅಂತ ಹೇಳಿದ್ರೆ. ಕೆಲವೊಬ್ಬರಂತೂ ಇಲ್ಲಿ ಬೇರೆಯವರು ಕೂಡ ಇಲ್ಲಿ ಬಂದು ಶಾಪ್ ಹಾಕೋಕ್ಕಾಗಲ್ವಂತೆ, ಅವರ ಒಂದು ಹೋಟೆಲ್ ಏನಿದೆಯೋ ಅಲ್ಲೇ ಆ ಅನ್ನನೇ ತಿನ್ನಬೇಕು ಅಂತ. ಸೊ ಅಪ್ಪ ಈಗ ಇಲ್ಲಿ ಆ ಕುಸ್ಲಕ್ಕಿ ಅನ್ನ ಏನು ಸಿಗುತ್ತೆ ಬಿಸಿ ಬಿಸಿಯಾಗಿ ಅದನ್ನು ತಿನ್ನಬೇಕು ಅಂತ ಹೇಳಿದರು. ಸೊ ಸ್ವಲ್ಪ ಮಾತ್ರ ನೀರು ಕುಡಿಬೇಕು ಅಂತ. ಆದರೆ ಅಪ್ಪನ ಈ ಪರಿಸ್ಥಿತಿಲಿ ನೋಡೋದಕ್ಕೆ ತುಂಬಾ ಮನಸ್ಸು ಕಿತ್ತು ಬರುತ್ತೆ. ತುಂಬ ಭಾವುಕಳಾಗಿದ್ದೀನಿ ನಾನು ಕೂಡ. ಅಪ್ಪ ಬೇಗ ಹುಷಾರಾಗಬೇಕು, ಅಪ್ಪನೇ ಮೊದಲಿನ ಥರ ತಿನ್ನಬೇಕು ಊಟ ಎಲ್ಲ ಅಂತ. ಬಟ್ ತುಂಬ ಬೇಜಾರಾಗುತ್ತೆ, ಯಾಕೆ ನಮ್ಮಪ್ಪಗೆ ಈ ಥರ ಅಂತ. ಯಾಕಂದರೆ ತುಂಬ ಜನಕ್ಕೆ ದಾನ ಮಾಡಿದಂತಹ ಕೈ ಅದು.
ಸರಿ, ದೇವರು ಕಷ್ಟಗಳನ್ನು ಕೊಡೋದಕ್ಕೆ ಒಳ್ಳೆಯವರನ್ನೇ ಆಯ್ಕೆ ಮಾಡ್ತಾನೆ.
ಫ್ರೆಂಡ್ಸ್, ಈಗ ಅಪ್ಪ ಊಟ ಅಂದರೆ ಅನ್ನ ತಿನ್ಬಿಟ್ಟು ಮತ್ತೆ ಹೋಗಿದ್ದಾರೆ.
ಇಂದ
ಸೊ ಇದು ಫೈನಲ್. ಹೋಗ್ಬಿಟ್ಟು ಎಲ್ಲಾನು ನೀಟಾಗಿ ಕೇಳಿಕೊಂಡು, ಸೊ ಜೊತೆಗೆ ಪೌಡರು, ಹಾಗೆ ಮಸಾಜ್ ಆಯಿಲ್ಲು, ಆಯಿಲ್ಮೆಂಟು, ಹಾಗೆ ಶುಗರ್ ಫ್ರೀ ಶುಗರ್ ಮೀನ್ಸ್ ಅವ್ರದ್ದೇ ಬ್ರ್ಯಾಂಡ್ ಶುಗರ್ ಎಲ್ಲ ಅಂತ ಅನಿಸುತ್ತೆ. ಸೊ ನೋಡಿದ್ರಲ್ಲ ಎಷ್ಟು ಜನ ತೊಗೊಂಡೋಗ್ತಾ ಇದ್ರು ಅಂತ. ಸೊ ಯಾರಿಗೆಲ್ಲ ನಡ್ಕೊಂಡು ಹೋಗೋಕ್ಕಾಗಲ್ಲ, ಸೊ ಅವ್ರಿಗೆ ಕಾರ್ ಹತ್ರನೇ ಆ ಒಂದು ಔಷಧಿದು ಅಂದರೆ ಆಯುರ್ವೇದಿಕ್ದು ಔಷಧಿ ನೀರು ಜೊತೆಗೆ ಅದು ಕುಡ್ದಿದ ತಕ್ಷಣ ಅಕ್ಕಿ ಕೊಟ್ರುಮ್ಮ ಅಂತ ಹೇಳಿದ್ರು ಅಪ್ಪ. ಹೇಗೋ ನಮಗಂತೂ ಅವರು ಚೇತರಿಕೆ ಮಾಡಿಕೊಂಡು ಆರೋಗ್ಯವಾಗಿ ಸರಿ ಹೋದರೆ ಸಾಕು ಅಂತಲೇ ಇದೆ. ಆ್ಯಂಡ್ ನೀವೆಲ್ಲ ಯಾರು ಆಲ್ರೆಡಿ ಈ ಒಂದು ವಿಡಿಯೋ ಮುಖಾಂತರ ನೋಡ್ತಾ ಇರೋರು, ವಿರೂಪಾಕ್ಷಕ್ಕೆ ಬಂದಿದ್ದೀರಾ, ಈ ಒಂದು ಆಯುರ್ವೇದಿಕ್ ಟ್ರೀಟ್ಮೆಂಟನ್ನು ತೊಗೊಂಡಿದ್ದೀರಾ, ಹೆಂಗೆ ಅನ್ಸುತ್ತೆ, ಎಷ್ಟು ಬೇಗ ನಿಮಗೆ ಎಲ್ಲ ಮೇಲಾಯಿತು ಅನ್ನೋದನ್ನು ನನಗೆ ಹೇಳಿ ಆಯಿತಾ. Because ನಮಗೂ ಒಂದು ನಂಬಿಕೆ ಬರುತ್ತೆ, ಖುಷಿ ಆಗುತ್ತೆ, ಹೌದು ಓಕೆ ನಮ್ಮ ನಮ್ಮ ಅಪ್ಪನೂ ಕೂಡ ಬೇಗ ಚೇತರಿಸ್ಕೊಳ್ತಾರೆ ಅಂತ. ಸೊ ಒಬ್ರಿಗಿನ್ನ ಒಬ್ಬರು ತುಂಬ ಅಂದರೆ ತುಂಬ ತುಂಬ ತುಂಬಾ ಅಂದರೆ ಹುಷಾರಿಲ್ದಿರೋರೆಲ್ಲನೂ ಬಂದಿದ್ದಾರೆ ಇಲ್ಲಿಗೆ, ಅವರ ಫ್ಯಾಮಿಲಿ ಮೆಂಬರ್ಸ್ಗಳ ಜೊತೆ, ಅವ್ರ ಹೆಂಡತಿ. ಈಗ ಗಂಡಂಗೆ ಹುಷಾರಿಲ್ಲ ಅಂತ ಹೇಳಿದ್ರೆ ಹೆಂಡತಿ ಅವ್ರನ್ನ ಎಷ್ಟು ಚೆನ್ನಾಗಿ ಟೇಕ್ ಕೇರ್ ಮಾಡಿಕೊಂಡು ಕರ್ಕೊಂಡು ಹೋಗಿ ತೋರಿಸ್ಕೊಂಡು ಬರ್ತಾ ಇದ್ದಾರೆ ಗೊತ್ತಾ. ತುಂಬ ತುಂಬ ತುಂಬಾ ಖುಷಿ ಆಗುತ್ತೆ, ಜೊತೆಗೆ ಬೇಜಾರು ಆಗುತ್ತೆ ಎಷ್ಟು ಜನಕ್ಕೆ ಈ ಥರ ತೊಂದರೆಗಳಿದೆ ಅಂತ. ಸೊ ಅಪ್ಪ ಬಂದಮೇಲೆ ಏನಂತ ಹೇಳಿದ್ರು ಅಂತ ಕೇಳ್ಬಿಟ್ಟು ಮತ್ತೆ ಶೇರ್ ಮಾಡಿ.
ಓ ಕಾರುಗಳು.
ಯಪ್ಪಾ,
ಯಪ್ಪಾ ದೇವ್ರೇ.
ಇವಾಗ ಈ ಕಡೆಗೆ ನೋಡು, ಈ ಕಡೆಗೆ ನೋಡು, ಅಲ್ಲಿ ನೋಡು, ಈ ಕಡೆಗೆ ಅದು.
ಅಂಡ್ ಇಲ್ಲಿ ನೋಡು, ಹ್ಮ್
ಅವ್ವಾ
ಜಲ್ಗಿರಿ ಪೊಲೀಸ್ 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 ಅಂತ.
ಅಮ್ಮ.
ಅಂತೂ ಯಾವ್ದೋ ಜಾತ್ರೆಗೆ ಬಂದಂಗ ಅನ್ನಿಸ್ತಾ ಇದೆ. ಲಡ್ಡು ಹಂಗೆ ಅಂತ ಇದ್ದಾನೆ, ಮಮ್ಮಿ ಈ ಜಾತ್ರೆಗೆ ಬಂದಿದೀವಿ ಅಂತ. ಅಷ್ಟು ಕಾರ್ಗಳು, ಅಷ್ಟು ಜನ, ಒಬ್ಬೊಬ್ಬ ಪೇಷಂಟ್ಸ್ ಜೊತೆಗೂ ಮೂರರಿಂದ ನಾಲ್ಕು ಜನ, ಐದು ಜನ ಬಂದಿದ್ದಾರೆ. ಅಂಡ್ ಇಲ್ಲಿ ಕಾರ್ ಪಾರ್ಕಿಂಗ್ಗೆ ದುಡ್ಡು ಕೂಡ ಇದೆ. ಒಂದೇ ಒಂದು ಕ್ಯಾಂಟೀನ್ ಇದೆ ಇಷ್ಟು ದೊಡ್ಡ ಜಾಗಕ್ಕೆ. ಆ ಕ್ಯಾಂಟೀನಲ್ಲಂತೂ ತುಂಬಾ ಜನ ಜಾತ್ರೆ ಆಗ್ಬಿಟ್ಟಿದ್ದಾರೆ.
ಇಲ್ಲ ಮನೆ ಕಡೆ ನಡ್ಸಲ್ಲ. ಸಾಯಂಕಾಲ ಬಂದರೆ ಬೈತಾನೆ, ನಿಮ್ಮ
ಬೈಯಲ್ಲ.
ಸೊ ಈಗ ಟೈಮ್ ಬಂದು ಸೆವೆನ್ ಫಾರ್ಟಿ ಆಗಿದೆ.
ಬೈತಾನೆ.
ಸೊ ಪ್ರತಿಯೊಬ್ಬರು ಕೂಡ ಅಲ್ಲಿ ಟ್ರೀಟ್ಮೆಂಟ್ ತೊಗೊಂಡಾದ್ಮೇಲೆ ಅಲ್ಲೇ ಕೊಡುವಂತಹ ಟಾನಿಕ್ ಆಗಿರ್ಬೋದು ಅಥವಾ ಆಯಿಲ್ಮೆಂಟ್ ಹಾಗೆ ಸ್ಪ್ರೇ ಬಾಟಲ್ ಎಲ್ಲನೂ ಪ್ರತಿಯೊಬ್ಬರು ಕೂಡ ಈಗ ನೀವು ನೋಡ್ತಾ ಇರ್ಬೋದು ಆರೆಂಜ್ ಕಲರ್ ಕವರಲ್ಲಿ ಕ್ಯಾರಿ ಮಾಡ್ತಿದ್ದಾರೆ. ಸೊ ಆ ಥರ ಎಲ್ರಿಗೂ ಕೊಟ್ಟೆ ಕೊಡ್ತಾರೆ ಒನ್ಸ್ ಕ ಚೆಕಪ್ ಆದಮೇಲೆ ಅಂತ. ಸೊ ಅದಾದಮೇಲೆ ಅವರು ಏನೆಲ್ಲ ಫಾಲೋ ಮಾಡಬೇಕು ಅಂದರೆ ಪಥ್ಯ ಯಾವ ರೀತಿ ಇರಬೇಕು, ಊಟದಲ್ಲಿ ಎಷ್ಟು ದಿನಗಳು ಆ್ಯಂಡ್ ಯಾವುದನ್ನು ತಿನ್ನಬೇಕು ಯಾವುದನ್ನು ತಿನ್ನಬಾರ್ದು ಅನ್ನೋದನ್ನ ಎಲ್ಲನೂ ಒಂದು ಪೇಪರ್ ಆಗಿ ಕೊಟ್ಟಿದ್ದಾರೆ. ಸೊ ಆ ಪೇಪರ್ನ ಫಾಲೋ ಮಾಡಬೇಕು ಒಂದು ಹದ್ ಹದಿನೈದು ದಿನ ಅಂತ ಹೇಳಿದ್ದಾರೆ. ಅದರಲ್ಲಿ ಏನೇನಿದೆ ಅದನ್ನೆಲ್ಲನೂ. ಸೊ ಅಪ್ಪ ಬೇಗ ಗುಣವಾಗ್ತಾರೆ ಅನ್ನೋ ಒಂದು ಖುಷಿಲಿ ಓಕೆ ತೋರಿಸ್ಕೊಂಡು ಬಂದಿದ್ದಾರೆ ಅನ್ನೋ ಸಮಾಧಾನದಲ್ಲಿ ನಾನು ಆ ದಿನ ಪೂರ್ತಿ ಇದ್ದೆ ಅಂತ ಹೇಳ್ಬೋದು. ಆ್ಯಂಡ್ ಇನ್ನು ಈ ಜಾಗದಲ್ಲಿ ಬೇಳೆಗಳು, ಹುಣಸೆಹಣ್ಣು, ಹಾಗೆಯೇ ತೈಲ, ಒಂದಷ್ಟು ಈ ಆಂಧ್ರ ಕಡೆ ಏನೆಲ್ಲ ಬೆಳೀತಾರೆ ಅದನ್ನು ಕೂಡ ಇಲ್ಲಿ ಮಾರಾಟ ಮಾಡ್ತಿರ್ತಾರೆ. ಕೆಲವೊಬ್ರು ತಗೊಳ್ತಾರೆ, ಕೆಲವೊಬ್ರು ತಗೊಳ್ತಾ ಇರಲಿಲ್ಲ.
ಆ್ಯಂಡ್ ಇನ್ನು ರಾಜು ಅಲ್ಲಿ ಟಿಫನ್ ಮಾಡಿರಲಿಲ್ಲ, ಡ್ರೈವರ್ ಅಂಕಲ್ ಹಾಗೆ ರಾಜು. ಸೊ ಅಲ್ಲೇ ಆನ್ the way ಬೈಪಾಸಲ್ಲಿ ಬರಬೇಕಾದ್ರೆ ಟಿಫನ್ ಮಾಡ್ತಾಯಿದ್ರು. ಸೊ ಅಪ್ಪ ಕೂಡ ರೆಸ್ಟ್ ರೂಮೆಲ್ಲ ಹೋಗಬೇಕಾಗಿತ್ತಲ್ಲ, ಸೊ ಹಾಗಾಗಿ ಒಂದು ಒಳ್ಳೆ ಹೈಜಿನಿಕನ್ನು ಪ್ಲೇಸನ್ನು ಸರ್ಚ್ ಮಾಡಿ ಬಂದ್ವಿ. ಸೊ ಡ್ರೈವರ್ ಅಂಕಲು ಅಷ್ಟೇ ತುಂಬ ಸಪೋರ್ಟಿವ್ ಆಗಿ ನಮಗಿದ್ರು. ಈ ಥರ ಇದ್ದಾಗ ದೂರ ಬಾರ ಹೋಗ್ತೀವಿ ಅಂತ ಹೇಳಿದ್ರೆ ಎಲ್ಲ ಗೊತ್ತಿರೋ ವ್ಯಕ್ತಿಗಳನ್ನು ನಮ್ಮ ಜೊತೆ ಕರ್ಕೊಂಡು ಹೋಗೋದ್ರಿಂದ ಎಲ್ಲ ಅನುಕೂಲವಾಗಿ ತೋರಿಸ್ಕೊಂಡು ಬರ್ಬೋದು ಅಂತ. ಆ್ಯಂಡ್ ಅಪ್ಪ ನೋಡಿ ನನ್ನ ತೊಡೆ ಮೇಲೆ ಮಲಗಿದ್ದಾರೆ. ಸೊ ಇದೆಲ್ಲ ನಾವು ಅಪ್ಪ ಅಮ್ಮನಿಗೆ ಮಾಡ್ತಿರೋಂತಹ ಒಂದು ಸಾಸಿವೆ ಕಾಳಷ್ಟು ಸಹಾಯ ಅಷ್ಟೆ, ಜಸ್ಟ್ ಅ ಪಾಯಿಂಟ್ ಪಿಂಚಷ್ಟು ಸಹಾಯ ಅಷ್ಟೆ. ಯಾಕಂದರೆ ಅವರು ನಮಗೆ ಜನ್ಮ ಕೊಟ್ಟು ಸಾಕಿ ಬೆಳೆಸಿ ಮಾಡಿರೋದ್ರ ಮುಂದೆ ಇದೆಲ್ಲ ಏನೇನೂ ಅಲ್ಲ. ಸೊ ಆ ರೀತಿ ಅಪ್ಪ ಬೇಗ ಹುಷಾರಾಗಲಿ ಗುಣವಾಗಲಿ ಅಂತ ದೇವರನ್ನ ಮುಕ್ಕೊಂಡೆ ಫುಲ್ ಮನೆಗೆ ಬಂದಿದ್ದಾಯಿತು. ಸೊ ಮನೆಗೆ ಬಂದಮೇಲೆ ಅಪ್ಪಂಗೆ ಊಟ ಕೊಟ್ಟು ಮತ್ತೆ ಸ್ವಲ್ಪ ರೆಸ್ಟ್ ಮಾಡಾದಮೇಲೆ ಅಪ್ಪ ಆ್ಯಕ್ಚುಲಿ ಅಲ್ಲಿನ ಆಯುರ್ವೇದಿಕ್ಕೆಲ್ಲ ಯಾವ ರೀತಿ ಸರಿ ಹೋಗುತ್ತೆ ಅನ್ನೋದನ್ನ ಎಲ್ಲನೂ ನಾನು ಯೂಟ್ಯೂಬಲ್ಲಿ ಕೆಲವೊಂದು ವೀಡಿಯೋಸ್ ಇದೆ ಅದ್ರ ರಿಲೇಟೆಡು, ಸೊ ಹಾಗೆ ಅದನ್ನೆಲ್ಲ ಹಾಕಿ ತೋರಿಸ್ತಾ ಇದ್ದೆ. ಅದಾದಮೇಲೆ ಮಾವ ಕೂಡ ಬಂದಿದ್ದರು ಅಪ್ಪನ ನೋಡೋದಕ್ಕೆ, ಅವರ ಯೋಗಕ್ಷೇಮನ ವಿಚಾರಿಸೋದಕ್ಕೆ. ಅವ್ರಿಗೂ ಕೂಡ ಸ್ವಲ್ಪ ಖುಷಿ ಆಗುತ್ತೆ. ಸೊ ಯಾರಾದರೂ ಮಾತಾಡೋರು ಇದ್ದಾಗ ಅವರ ಒಂದು ನೋವಿಂದ ಆಚೆ ಬರುವಂಥ ಸಾಧ್ಯತೆ ಕೂಡ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಸಮಯ ಮಾವ ಕೂಡ ಇದ್ದು ಮಾತಾಡಿಸಿ ವಾಕಿಂಗೆಲ್ಲ ಹೋಗಿ ಬಂದು ಸ್ವಲ್ಪ ಚೆನ್ನಾಗಿ ಅನಿಸ್ತು ಸಂಜೆ ಟೈಮ್. ಬೆಳಗ್ಗೆ ಸ್ವಲ್ಪ ಬೇಗ ಎದ್ದಿದ್ದರಿಂದ ಮಧ್ಯರಾತ್ರಿ ನಿದ್ದೆ ಸರಿ ಹೋಗಲಿಲ್ಲ. ಹಾಗೆ ಮಕ್ಕಳೆಲ್ಲ ನಾವು ಕೂಡ ಮಲಗಿದ್ವಿ. ಆಮೇಲೆ ಎದ್ದಿದ ತಕ್ಷಣ ಟಾನಿಕ್ ಮತ್ತು ಮಿಲ್ಕಲ್ಲಿ ಮಿಕ್ಸ್ ಮಾಡುವಂತಹ ಪೌಡರ್ ಅಥವಾ ಏನು ಕೊಟ್ಟಿದ್ದಾರೆ ಆಯಿಲ್ಮೆಂಟ್ ಅದನ್ನೆಲ್ಲ ನೋಡೋಣ ಅಂತ ಹೇಳಿ ಅಪ್ಪಗೆ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೆ. ಸೊ ತುಂಬ ಅಂದರೆ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ಎಲ್ಲರೂ ಹೇಳಾದ್ಮೇಲೆ ನಮಗೂ ಕೂಡ ಒಂದು ನಂಬಿಕೆ ಬಂದಿದ್ದ ಕಾರಣ ನಾವಿಲ್ಲಿ ಹೋಗಿದ್ದೀವಿ. ಸೊ ಇದನ್ನೆಲ್ಲನೂ ಅಂದರೆ ಒಂದು ಹದಿನೈದು ದಿನಗಳ ಕಾಲ ಯೂಸ್ ಮಾಡಬೇಕಾಗುತ್ತೆ. ಅಂದರೆ ಮೊದಲನೇ ದಿನ ಅಂತ ಹೇಳಿದ್ರೆ ಅವರು ಔಷಧಿ ತೊಗೊಂಡಿರೋ ಕಾರಣ ಬೇಯಿಸಿದ ಅನ್ನ ಮಾತ್ರ ತಿನ್ನಬೇಕಾಗುತ್ತೆ. ಆ್ಯಂಡ್ ಹಾಲು ಕುಡಿಬೇಕು ಅಂದರೆ ಕೊಡ್ಬೋದು, ಆದರೆ ಶುಗರು ಬೆಲ್ಲ ಯಾವುದೇ ರೀತಿ ಇಲ್ದಂಗೆ ಕೊಡಬೇಕು. ಅದಾದಮೇಲೆ ಮೊದಲನೇ ದಿನ ಯಾವುದೇ ರೀತಿ ಶುಗರ್, ಬಿ ಪಿ, ಥೈರಾಯ್ಡ್ ಅಂತ ಯಾವುದೇ ರೀತಿ ಮಾತ್ರೆಗಳನ್ನು ಕೂಡ ಸ ತೊಗೋಬಾರ್ದು. ಇನ್ನು ಎರಡನೇ ದಿನ ಕುಸ್ಲಕ್ಕಿ ಅನ್ನ ಕೊಡ್ಬೋದು. ಅದ್ರ ಜೊತೆಗೆ ತೊಗರಿಬೇಳೆ, ಸಾರು ಬದನೆಕಾಯಿ, ನುಗ್ಗೆಕಾಯಿ, ಹುರುಳಿಕಾಯಿ, ಕಾಳುಮೆಣಸು ಅಥವಾ ಈ ಒಣಗಿದ ಸೊಪ್ಪು, ಆಮೇಲೆ ಸುಮಾರು ಸೊಪ್ಪುಗಳೆಲ್ಲ ಕೂಡ ಕೊಡ್ಬೋದು ಅಂತ ಹೇಳಿದ್ರು. ಅಂದರೆ ಹುಣಸೆಹಣ್ಣು, ಶುಂಠಿ, ಖಾರ, ಉಪ್ಪು ರುಚಿಗೆ ತಕ್ಕಂತೆ, ಅಕ್ಕಿ ರೊಟ್ಟಿ, ಸೇಮಿಯಾ, ಉಪ್ಪು ಉಪ್ಮಾ, ಚಪಾತಿ ಅದನ್ನೆಲ್ಲ ಕೊಡ್ಬೋದು ಅಂತ. ಬಟ್ ದೋಸೆ, ಇಡ್ಲಿ ಅಂತ ಹೇಳಿದ್ರೆ ಉದ್ದಿನಬೇಳೆ ಹಾಕಿಲ್ದಿರೋ ಥರ. ಸೊ ಅದ್ರ ಜೊತೆಗೆ ಎರಡು ತಿಂಗಳು ಕಟ್ಟುನಿಟ್ಟಾಗಿರಬೇಕು ಅಂತ ಇಟ್ಟು ಇರಬೇಕು. ಆದರೆ ಏನೆಲ್ಲ ತಿನ್ನಬಾರ್ದು ಅಂದರೆ ರಾಗಿ ಹಿಟ್ಟು, ಟೊಮೆಟೊ, ಆಲೂಗಡ್ಡೆ, ಕೊಬ್ಬರಿ, ಮೊಸರು, ಮಜ್ಜಿಗೆ, ತುಪ್ಪ, ಈ ವೀಳ್ಯದೆಲೆ, ಕೂಲ್ ಡ್ರಿಂಕ್ಸು, ತಣ್ಣೀರಲ್ಲಂತೂ ಸ್ನಾನ ಮಾಡಬಾರ್ದು. ಹಾಗೆ ಹದಿನೈದು ದಿನ, ಹದಿನಾರನೇ ದಿನ ಏನೆಲ್ಲ ಕೊಡ್ಬೋದು ಅಂದರೆ ಕೋಳಿ ಮೊಟ್ಟೆ, ಮೇಕೆ ಮಾಂಸ, ನಾಟಿ ಕೋಳಿ ಮಾಂಸ ಈ ಥರ ಕೊಡ್ಬೋದು. ಸೊ ಇದು ಹದಿನೈದು ದಿನದವರೆಗೂ ನಾವು ಇಲ್ಲಿಗೆ ಹೋಗಿ ಬಂದಮೇಲೆ ಫಾಲೋ ಮಾಡಬೇಕಾದಂಥದ್ದು. ಸೊ ಈಗ ಅಪ್ಪನಿಗೆ ಇಲ್ಲಿಗೆ ಹೋಗಿ ಬಂದು ಏಳರಿಂದ ಎಂಟು ದಿನ ಆಗಿದೆ. ಕ್ರಮೇಣ ಆರೋಗ್ಯದಲ್ಲಿ ದಿಢೀರಂತ ನಾವು ಒಂದು ಚೇಂಜಸನ್ನು ನೋಡೋಕ್ಕಾಗಲ್ಲ ಬೇಕಾದರೂ, because Ayurvedic ಆಗಿರೋದ್ರಿಂದ ಇನ್ನೂ ಹದಿನೈದು ದಿನ ಆಗಲಿ, ಅದಕ್ಕೆ ಮೇಲೆ ಇನ್ನೂ ಒಂದು ಏಳೆಂಟು ದಿನ ಆಗಲಿ ಅಂತ ನಾವು ಕೂಡ ವೆಯ್ಟ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಅಪ್ಪಗೆ ಇಲ್ಲಿ ಕುಸ್ಲಕ್ಕಿ ಅನ್ನನ ಬೇಯಿಸಿ ಒಂದು ಚೂರು ಕೂಡ ಉಪ್ಪಾಕದೆ ನಾನೀಗ ಊಟ ಮಾಡಿಸ್ತಾ ಇದ್ದೀನಿ. ಯಾಕಂದರೆ ಮೊದಲನೇ ದಿನ ಯಾವುದೇ ರೀತಿ ಟ್ಯಾಬ್ಲೆಟ್ಸ್ ಎಲ್ಲ ಏನೂ ಇಲ್ಲ. ಆ್ಯಂಡ್ ಆದಷ್ಟು ಬೆರಳುಗಳನ್ನು ಆಡಿಸ್ತಾ ಇರಬೇಕು, ಅಂದರೆ ಶೇಕ್ ಮಾಡ್ತಾ ಇರಬೇಕು. ಈ ಬೌನ್ಸ್ ಬಾಲ್ ಬರುತ್ತಲ್ಲ, ಸೊ ಅದನ್ನು ಇಟ್ಟು ಎಕ್ಸಸೈಸ್ ಥರ ಮಾಡ್ತಾ ಇರಬೇಕು, ತುಂಬ ವಾಕ್ ಮಾಡ್ತಾ ಇರಬೇಕು, ತುಂಬ ನೀರು ಕುಡಿಬೇಕು ಅಂತೆಲ್ಲ ಕೂಡ ಹೇಳಿದ್ದಾರೆ. ಇದು ಅಲ್ಲಿಗೆ ಹೋದ್ ಬಂದಾದಮೇಲೆ ಒಂದು ದಿನ ಬಿಟ್ಟು ಮತ್ತೊಂದು ದಿನ ಅಂತ ಹೇಳ್ಬೋದು. Because ಒಂದಿನ ಪೂರ್ತಿ ಅಪ್ಪನ ನಾವು ಕಂಪ್ಲೀಟಾಗಿ ನೋಡ್ಕೊಂಡೇ ಇದ್ದಿದ್ದು, ಅದನ್ನೆಲ್ಲ ನಂಗೆ ಶೂಟ್ ಮಾಡ್ಕೊಳ್ಳೋ ಮನಸ್ಸು ಕೂಡ ಇರಲಿಲ್ಲ. ಆ್ಯಂಡ್ ಈ ಯೂಟ್ಯೂಬಲ್ಲಿ ಒಂದಷ್ಟು ವಿಷಯಗಳನ್ನು ಶೇರ್ ಮಾಡ್ಕೊಳ್ಬೇಕಂದ್ರೆ ಭಯನೇ ಆಗುತ್ತೆ. ಯಾಕಂದರೆ ಈ ರೀತಿ ತೊಂದರೆಗಳಿದ್ದಾಗ ನೀವು ಕೂಡ ಎಚ್ಚರ ವಹಿಸಿ ನಿಮ್ಮ ತಂದೆ ತಾಯಿನ ನೋಡ್ಕೊಬೋದು ಅನ್ನೋ ಉದ್ದೇಶದಲ್ಲಿ ನಾವು ಈ ಒಂದು ವೀಡಿಯೋಸ್ಗಳನ್ನು ಶೇರ್ ಮಾಡಿರ್ತೀವಿ. ಬಟ್ ಆದರೆ ಓ ಇವ್ರ ಫ್ಯಾಮಿಲಿ ಹಿಂಗಾಗ್ತಾ ಇದೆಯಾ ಅನ್ನೋ ವಿಚಾರಗಳನ್ನು ಕಲೆಕ್ಟ್ ಮಾಡಿ ಎಂಜಾಯ್ ಮಾಡುವಂಥ ಜನಗಳು ಕೂಡ ಇದ್ದಾರೆ. ಸೊ ಅಂಥವ್ರ ಮಧ್ಯೆ ಈ ಥರ ವಿಚಾರಗಳನ್ನು ಶೇರ್ ಮಾಡಬೇಕಾದ್ರೆ ಅಫ್ಕೋರ್ಸ್ ನನಗಂತೂ ತುಂಬಾ ಭಯ ಆಗುತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಪರ್ಸ್ನಲ್ ವಿಚಾರಗಳನ್ನು ಶೇರ್ ಮಾಡೋದು. ಬಟ್ ನೋಡೋರು ಯಾವ ರೀತಿ ತೊಗೊಳ್ತಾರೋ ಆ ರೀತಿ ನಿಮ್ಗೆ ಅನಿಸುತ್ತೆ ಅಷ್ಟೇ. ಇನ್ನು ಫ್ರೈಡೇ ಅಪ್ಪ ಅಮ್ಮ ಊರಿಗೆ ಹೋಗಬೇಕಾಗಿತ್ತು. ಯಾಕಂದರೆ ಅಪ್ಪನಿಗಿಲ್ಲಿ ವಾತಾವರಣ ಸ್ವಲ್ಪ ದಿಢೀರಂತ ಹೊಂದ್ಕೊಳ್ಳೋದಕ್ಕೆ ಸಾಧ್ಯ ಆಗಲ್ವಲ್ಲ. ಸೊ ಹಾಗಾಗಿ ಹೋಗ್ತೀವಿ, ಹೋಗಿ ಬರ್ತೀವಿ, ಸ್ವಲ್ಪ ದಿನ ಅಲ್ಲೂ ಇದ್ದು ಮತ್ತೆ ಇಲ್ಲಿಗೆ ಬರ್ತೀವಿ ಅಂತ ಹೇಳಿದ್ರು. ಸೊ ಅದ್ರ ಮಧ್ಯೆ ಯಾವ ರೀತಿ ಟಾನಿಕ್ ಹಾಕಬೇಕು ಆ್ಯಂಡ್ ಯಾವ ರೀತಿ ಎಲ್ಲ ಯಾವ ಸಮಯಕ್ಕೆ ಕೊಡಬೇಕು ಅಂತೆಲ್ಲ ಅಮ್ಮಗೆ ನಾನು ತಿಳಿಸ್ತಾ ಇದ್ದೆ ಇಲ್ಲಿ. ಬಟ್ ಅವ್ರನ್ನ ಊರಿಗೆ ಕಳಿಸ್ಬೇಕಾದ್ರೆ ತುಂಬಾ ಬೇಜಾರಾಗ್ತಿತ್ತು. ಅದೇ
ಮಮ್ಮಿಗೆ ಇರು, ಮಾಡು, ಮಮ್ಮಿಗೆ ನಮಸ್ಕಾರ ಮಾಡು, ತಾತಾಗ ಮಾಡು, ತಾತಾಗೆ ತಾತಾಗ ಮಾಡು, ಬಾ ತಾತಾಗ ಮಾಡೋಣ, ಅಜ್ಜಿಗೆ ಮಾಡು, ಗೋಮಗೆ ಮಾಡು, ಹಾಂ ಮಾಡು, ನಾನು ಮಾಡ್ತೀನಿ ಮಾಡು, ಹಾಂ ಮಾಡು ಮಾಡು, ತಾತ ಅಜ್ಜಿಗೆ ನಮಸ್ಕಾರ ಮಾಡು. ಊರಿಗೆ ಹೋಗ್ತಾರೆ ಅವ್ರೀಗ. ಬಾಯ್.
ಸೊ ಅಪ್ಪ ಅಮ್ಮ ಊರಿಗೆ ಹೋದ್ರು. ಚಿಕ್ಕ ತಿರುಪತಿಯಿಂದ ಡೈರೆಕ್ಟ್ ಸರ್ಜಾಪುರಕ್ಕೆ ಓಲೋ ಬುಕ್ ಮಾಡಿದ್ವಿ. ಆ್ಯಂಡ್ ಅಲ್ಲಿಂದ ಅಗೇನ್ ಮತ್ತೆ ಓಲೋ ಬುಕ್ ಮಾಡಿಕೊಟ್ಟಿದ್ದಕ್ಕೆ ಡೈರೆಕ್ಟ್ ಈಗ ಊರಿಗೆ ಹೋಗ್ತಾ ಇದ್ದಾರೆ. ಮೀನ್ ವೈಲ್ ಕಾಲ್ ಮಾಡ್ತಾನೆ ಇದ್ದೀನಿ ಸೇಫಾಗಿ ಹೋಗಿ ಅಂತ. ಆ್ಯಂಡ್ ಆಟೋ ಅಣ್ಣಗೂ ಕೂಡ ಹೇಳಿದೆ ನಿಧಾನಕ್ಕೆ ಕರ್ಕೊಂಡು ಹೋಗಿ ಅಂತ, because ವಯಸ್ಸಾಗಿದೆ ಅಲ್ವಾ. ಆ್ಯಕ್ಚುಲಿ ಪ್ಲ್ಯಾನ್ ಇದ್ದಿದ್ದು ನಾನು ಅವ್ರ ಜೊತೆ ಹೋಗಬೇಕು ಅಂತ, ಇವತ್ತು ಇದ್ದು ಮತ್ತೆ ನಾನು ನಾಳೆ ಬರಬೇಕು ಅಂತ. ಬಟ್ ಲಾಸ್ಟ್ ಮೂಮೆಂಟ್ ನಾನೇ ಕ್ಯಾನ್ಸಲ್ ಮಾಡಿಕೊಂಡೆ, because ಲಡ್ಡುಗೆ ಕಮಿಂಗ್ ವೀಕಿಂದ ಎಕ್ಸಾಮ್ ಕೂಡ ಇದೆ. ಸೊ ಈ ಟೈಮಲ್ಲಿ ಒನ್ ಒನ್ ಡೇನು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅವ್ನಿಗೆ, ರಿವೈ ರಿವೈಸ್ ಎಲ್ಲ ರಿವಿಷನ್ಸ್ ಎಲ್ಲ ಪ್ರಿಪೇರ್ ಮಾಡೋದಿರುತ್ತೆ. ಸೊ ಹಾಗಾಗಿ ಓಕೆ ಈ ವಾರ ನೀವು ಹೋಗಿ, ನೆಕ್ಸ್ಟ್ ವೀ ನೆಕ್ಸ್ಟ್ ವೀಕಲ್ಲಿ ನಾನು ಬರ್ತೀನಿ ಅಂತ ಹೇಳಿದೆ ಅಮ್ಮಗೆ. ಆ್ಯಂಡ್ ಅಮ್ಮ ಹೊರಡಬೇಕಾದ್ರೆ ಕಂಪ್ಲೀಟ್ ಔಷಧಿ ಬಗ್ಗೆ, ಟ್ಯಾಬ್ಲೆಟ್ಸ್ ಬಗ್ಗೆ ಎಲ್ಲನೂ ಅದನ್ನೇ ಹೇಳ್ತಾ ಇದ್ದೆ, ತುಂಬ ನೀರು ಕುಡಿಯೋದಕ್ಕೆ ಹೇಳು ಅಂತ ಎಲ್ಲ.
ಆ್ಯಕ್ಚುಲಿ ನನ್ನ ಹತ್ರನೇ ಇಟ್ಕೊಂಡು ಇಲ್ಲೇ ಎಲ್ಲ ಕಂಪ್ಲೀಟಾಗಿ ಕ್ಯೂರ್ ಮಾಡಬೇಕು ಫಿಫ್ಟೀನ್ ಡೇಸ್ವರೆಗೂ ಅಂತಲೇ ಇದ್ದಿದ್ದು. ಬಟ್ ಅಪ್ಪಗೆ ಇಲ್ಲಿನ ವಾತಾವರಣ ಅಂತಂದರೆ ಇಲ್ಲಿ ನಾವಾಯಿತು ನಮ್ಮ ಮನೆ ಆಯಿತು ಅಂತ ಇರ್ತಾರೆ, ಯಾರೂ ಬಂದು ಮಾತಾಡ್ಸಲ್ಲ. ಆ ಒಂದು ಆ ಊರಿನ ವಾತಾವರಣ ಇರೋದಿಲ್ಲ. ಸೊ ಯಾರಿಗೇ ಆಗಲಿ ನಾವೆಲ್ಲೇ ಹೋದರೂ ಬಂದ್ರೂ ನಮ್ಮ ಮನೆಗೆ ಹೋಗಿ ನಮ್ಮ ಮನೇಲಿ ವಿಶ್ರಾಂತಿ ಸಿಗೋ ಅಷ್ಟು ಬೇರೆ ಇನ್ನೆಲ್ಲೂ ಸಿಗೋದಿಲ್ಲ. ಸೊ ಹಾಗಾಗಿ ಅಪ್ಪಗೆ ಇಲ್ಲ ನಾವು ಹೋಗ್ತೀವಿ ಹೋಗ್ತೀವಿ ಅಂತ ಹೇಳ್ತಾನೆ ಇದ್ರು ಪಾಪ. ಸರಿ, ಅಲ್ಲಿದ್ದರೆ ಅಪ್ಪನ ಫ್ರೆಂಡ್ಸ್ ಆಗಿರ್ಬೋದು ಅಥವಾ ನಮ್ಮ ನೇಬರ್ಸ್ ಆಗಿರ್ಬೋದು, ಸ್ವಂತದವರಾಗಿರ್ಬೋದು, ಎಲ್ಲ ಅಕ್ಕಪಕ್ಕನೇ ಇರೋದ್ರಿಂದ ಬಂದು ಮಾತಾಡಿಸ್ತಾ ಇರ್ತಾರೆ, ಆರೋಗ್ಯ ವಿಚಾರಿಸ್ತಾ ಇರ್ತಾರೆ. ಸೊ ಅವ್ರಿಗೂ ಕೂಡ ಒಂದು ಸ್ವಲ್ಪ ಮೈಂಡಿಗೆ ಖುಷಿ ಆಗುತ್ತೆ ಅಲ್ವಾ. ಸೊ ಅವ್ರ ನೋವಿಂದ ಸ್ವಲ್ಪ ಡೈವರ್ಟ್ ಅಂದರೆ ಡೈವರ್ಟ್ ಆಗೋದಕ್ಕೆ ತುಂಬ ಚಾನ್ಸಸ್ ಇರುತ್ತೆ. ಆ್ಯಂಡ್ ಅಮ್ಮಗೂ ಅಷ್ಟೇ ಕೆಲಸ ಮಾಡ್ತಾ ಇರಬೇಕು, ಇಲ್ಲಿದ್ರೆ ಏನು ಮಾಡೋಕ್ಕೆ ಬಿಡಲ್ಲ ನಾನು. ಅಲ್ಲಿದ್ದರೆ ಅಮ್ಮ ಎಲ್ಲನೂ ಕೆಲಸ ಮಾಡ್ಕೊಂಡು ಆಕ್ಟಿವ್ ಆಗಿರ್ತಾರಲ್ವ. ಸೊ ಅದಕ್ಕೆ ಹೊರಡ್ತೀವಿ ಅಂತ ಹೇಳಿ ತ್ರೀ ಡೇಸ್ ಆಗಿತ್ತು ಅವ್ರು ಬಂದು ಕಂಪ್ಲೀಟಾಗಿ ಎಲ್ಲನೂ ಅವ್ರಿಗೆ ಗೈಡ್ ಮಾಡಿಬಿಟ್ಟು ಕಳಿಸಿದ್ದೀನಿ. ಹೋಪ್ ಸೊ ಬೇಗ ಅಪ್ಪ ಆರೋಗ್ಯವಾಗಿ ಅವ್ರ ಕೈಯೆಲ್ಲ ಬೇಗ ಮೂಮೆಂಟ್ಸ್ ಎಲ್ಲ ಹಾಕಲಿ. ಆ್ಯಂಡ್ ಅವ್ರು ಮೊದಲಿನ ಥರ ಮಾತಾಡ್ಕೊಳ್ತಾ ಅವ್ರ ಮನೆ ಮೇಲೆ ನೋಡ್ಕೊಳ್ತಾ. ಆ್ಯಂಡ್ ತುಂಬ ಜಾತ್ರೆಗಳು ಈಗ ಈ ಮಂತಿಂದ ಶುರು ಆಗುತ್ತೆ. ಪ್ರತಿಯೊಂದು ಜಾತ್ರೆಗೂ ಅಪ್ಪ ಹೋಗೋರು, ಬನ್ನೇರುಘಟ್ಟ, ಆಗ್ರಾ ಆ್ಯಂಡ್ ಚಿಕ್ಕ ತಿರುಪತಿ. ಹಾಗೆ ಇನ್ನು ನಾವು ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡುವಂತಹ ಶ್ರೀರಾಮ ನವಮಿ ಹಬ್ಬ ಕೂಡ ಬರ್ತಿದೆ. ಅಪ್ಪನ ತುಂಬ ಮೋಸ್ಟ್ ಫೇವ್ರೆಟ್ ಹಬ್ಬ ಅದು. ಸೊ ಅಷ್ಟೊತ್ತಿಗೆಲ್ಲ ಬೇಗ ಹುಷಾರಾಗಲಿ ಅಪ್ಪ ಅಂತ ನಾನು ಕೂಡ ಕೇಳ್ಕೊಡ್ತೀನಿ. ಆ್ಯಂಡ್ ಈ ಒಂದು ವಿಡಿಯೋ ಕಂಪ್ಲೀಟ್ಲಿ ಅಪ್ಪನ ಬಗ್ಗೆನೇ ಆಗಿತ್ತು, ಸೊ ಶೇರ್ ಮಾಡಿದ್ದೀನಿ. ಆ್ಯಂಡ್ ಸೊ ನೀವು ಕೂಡ ನಿಮ್ಮ ಒಂದು ಪ್ರಯಾಸದಲ್ಲಿ ಅಪ್ಪನಿಗೋಸ್ಕರ ಬೇಗ ಗುಣವಾಗಲಿ ಅಂತ ಬೇಡ್ಕೊಳ್ಳಿ ಅಂತ ನಾನು ಕೂಡ ಈ ಒಂದು ವಿಡಿಯೋ ಮುಖಾಂತರ ಕೇಳ್ಕೊಡ್ತೀನಿ ಅಂತ ಹೇಳ್ತಾ ಈ ಒಂದು ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ನಿಮ್ಗೆ ಎಲ್ರಿಗೂ ಇಷ್ಟವಾಗಿದೆ ಅಂತ. ಆ್ಯಂಡ್ ಮತ್ತೆ ಸಿಗ್ತೀನಿ ಮತ್ತೊಂದು ಕಲರ್ಫುಲ್ ವಿಡಿಯೋದಲ್ಲಿ. So then take care, miss my bless me, lots of love you all. Take care, bye.